So guys, welcome back with another videos. ಇನ್ನು ಡೈಟ್ ವಿಷಯಕ್ಕೆ ಬರ್ತೀನಿ. ವಾರಕದ ಕಿಚನ್ ಜೊತೆ ಎಪಿಸೋಡ್ನ ಮತ್ತೊಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಆ್ಯಂಡ್ ಈ ಪ್ರೋಮೋದಲ್ಲಿ ನಮ್ಮ ಸುದೀಪಣ್ಣ ಮುಂದೆ ಕಿತ್ತಾಡ್ಕೊಂಡು ಜಗಳಾಡ್ತಿರೋದು ಯಾರಪ್ಪ ಅಂದರೆ ಜಾನ್ವಿ ಮತ್ತು ರಿಷಾ. ಯಾಕೆ, ಏನು ಕತೆ, ಯಾರು ಸರಿ ಯಾರು ತಪ್ಪು ಮಾತಾಡೋಣ. ಪ್ರೋಮೋ ನೋಡ್ಕೊಬರೋಣ ಮೊದಲು, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ನಿಮ್ಮ ದೃಷ್ಟಿಕೋನದಲ್ಲಿ ಮೂರು ಜನದ ಮೇಲೂ ಅಭಿಪ್ರಾಯ ಬೇಕು.
ದೃಷ್ಟಿಕೋನ
ರಿಷಾ ನನಗೇನು ಅವ್ರ ಬಗ್ಗೆ ತುಂಬಾ ಪಾಸಿಟಿವ್ ಅಂತ ಏನು ಅನ್ನಿಸ್ಲಿಲ್ಲ.
ರೆಸ್ಪೆಕ್ಟೆಡ್.
Chandraprabha ಅವ್ರ ಜೊತೆಗಿರ್ಬೋದು, ಗಿಲ್ಲಿ ಅವ್ರ ಜೊತೆಗಿರ್ಬೋದು, ಅವ್ರು ಫನ್ನಾಗೆ ಮಾಡ್ತಾರೆ. ಬಟ್ ಅದೆಲ್ಲ ಒಂದ್ ಕಡೆ ಒಂದ್ ಸಣ್ಣದಾಗಿ ನಮ್ಗೆ ಮುಜುಗರ ಆಗುತ್ತೆ ಸರ್.
ಹೌದಾ?
ವರ್ತನೆ ಮಾಡೋ ರೀತಿ ಇರುತ್ತೆ.
ಆಯ್ತು.
ನಮಗೂ ಅಸಹ್ಯ
ಹೋಗಿ ಅಂತೆಲ್ಲ ಅನ್ನಕ್ ಬರ್ಬೇಡಿ, ಅಧಿಕಾರ ಇಲ್ಲ. ಏನ್ ಮಾಡ್ತೀರಾ ಮುಖದ ಮೇಲೆ?
ಅಧಿಕಾರ
ಏನ್ ಧಮಕಿ ಹಾಕ್ತಾ ಇದ್ದೀರಾ?
ಜಾನ್ವಿ,
ಮುಂದೆ ಹೇಳೋ ದಮ್ ಇಲ್ಲ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ 9 ಗಂಟೆಗೆ.
ತಾಕತ್. ಏನು ಗೈಸ್, ಏನು ಹೇಳ್ತೀರಾ? ನಾ ಆ್ಯಕ್ಚುಲಿ ಎಷ್ಟೋ ಸೀಸನ್ ನೋಡ್ಕೊ ಬಂದಿದ್ದೀನಿ, ಬಟ್ ಯಾವಾಗಲೂ ಕೂಡ ಹೆಣ್ಮಕ್ಳು ಈ ಲೆವೆಲ್ಗೆ ಜಗಳಗಳು ಆಡ್ತಾ ಇರಲಿಲ್ಲ. ಇರ್ತಾಯಿತ್ತು ಒಬ್ರಿಬ್ರು ಇರೋರು. ಬಟ್ ಈ ಸೀಸನ್ ನೀವು ನೋಡಿದ್ರೆ ಹೆಣ್ಮಕ್ಳದೇ ಜಾಸ್ತಿ ಸೌಂಡ್ ಆಗಿದೆ, ಗಂಡು ಮಕ್ಕಳೇ ಸ್ವಲ್ಪ ತಾಳ್ಮೆಯಿಂದ ಇದ್ದಾರೆ ಅಂತ ಹೇಳ್ಬೋದು. ಅದು ಕೂಡ ಫಿಸಿಕಲ್ ಅಷ್ಟೆಲ್ಲ ಸ್ಟ್ರಾಂಗ್ ಇದ್ದರೂ ಕೂಡ ಸೈಲೆಂಟಾಗಿ ಆಟ ಆಡ್ಕೊಂಡು ಹೋಗ್ತಿದ್ದಾರೆ. ಬಟ್ ಹೆಣ್ಮಕ್ಳು ಮಾತ್ರ ತಮ್ಮ ಬಾಯಿ ಪವರ್ ಏನು ಅಂತ ತೋರಿಸ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೀರಿಯಸ್ಲಿ ತಪ್ಪು ಗುರು ಇದು. ಏನು ಗೊತ್ತಾ, ಒಂದು ಸ್ಟೇಜಲ್ಲಿ ಅದು ಕೂಡ ಸುದೀಪಣ್ಣ ಇರಬೇಕಾದ್ರೆ ಈ ಲೆವೆಲ್ಗ ಏನಂತೀರ ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಒಟ್ನಲ್ಲಿ ನನ್ನ ಪ್ರಕಾರ ಇವ್ರು ಈ ಥರ ಎಲ್ಲ ಆಡ್ತಾ ಇರುವಂಥದ್ದು ಸ್ವಲ್ಪ ಕೂಡ ಸರಿ ಇಲ್ಲ. ಒಂದು ಸ್ಟೇಜ್ ಇದೆ, ಸುದೀಪಣ್ಣ ಇದ್ದಾರೆ, ಅವ್ರು ಬರ್ತಾರೆ, ನೋಡ್ತಾರೆ, ಮಾತಾಡ್ತಾರೆ, ಇದು ಯಾವುದು ಕೂಡ ತರಲಿಲ್ಲ. ಇಷ್ಟ ಬಂದಾಗ ರಿಯಾಕ್ಟ್ ಮಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ. ಧಮಕಿ ಹಾಕೋ ರೀತಿಯೆಲ್ಲ ಇದೆ. ನೋಡೋಣ ಏನಾಗಿದೆ ಏನು ಕತೆ ಅಂತ. ಆ್ಯಂಡ್ ಇಲ್ಲಿ ಒಂದು ಆ್ಯಕ್ಟಿವಿಟೀಸ್ ಕೂಡ ಕೊಟ್ಟಿದ್ದಾರೆ, ಇದು ತುಂಬ ವಿಷಯನ ಕ್ರಿಯೇಟ್ ಮಾಡುತ್ತೆ. ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ವೈಟ್ ಕಲರ್ ಎಂಟ್ರಿಗಳೆಲ್ಲ ಕೂತಿದ್ದಾರೆ, ಅವ್ರ ಹಣೆ ಮೇಲೂ ಕೂಡ ಮಾರ್ಕ್ಗಳಿರೋ ರೀತಿ ಕಾಣಿಸಿರುವಂಥದ್ದು, ಓಕೆನಾ? ಸೊ ಇಲ್ಲಿ ಏನಪ್ಪ ವಿಷಯ ಅಂದರೆ, ಈಗ ನಮ್ಮ ಸುದೀಪಣ್ಣ ಹೇಳ್ತಿರೋದು ಏನಂದರೆ, ನಿಮ್ಮ ಪರ್ಸ್ಪೆಕ್ಟಿವಲ್ಲಿ ಇಲ್ಲಿ ಯಾರು ಇಷ್ಟ ಆದರೂ ಯಾರು ಕಷ್ಟ ಆದರೂ ಆ್ಯಂಡ್ ನಿಮ್ಮ ಪರ್ಸ್ಪೆಕ್ಟಿವಲ್ಲಿ ನಿಮ್ಮ ಒಪಿನಿಯನ್ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಿಮಗೆ ಒಂದು ಪಾಸಿಟಿವ್ ಇಂಪ್ಯಾಕ್ಟ್ ಕೊಟ್ಟಿದ್ರೆ ನೀವು ರೈಟ್ ಅನ್ನೋ ಒಂದು ಅಂದರೆ ಗ್ರೀನ್ ಕೊಡ್ಬೋದು, ಇಲ್ಲ ನಿಮಗೆ ನೆಗೆಟಿವ್ ಇಂಪ್ಯಾಕ್ಟ್ ಮಾಡಿದ್ದಾರೆ ಅಂದರೆ ನೀವು ರೆಡ್ ಕೊಡ್ಬೋದು ಅಂತ ಹೇಳಿರುವಂಥದ್ದು, ಓಕೆನಾ? ಸೊ ಅದು ತಕ್ಕಂತೆ ಇವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಇಲ್ಲಿ ರಘುವಣ್ಣಂಗೆ ಕಾವ್ಯವರು ಗ್ರೀನ್ ಕೊಡ್ತಾ ಇದ್ದಾರೆ. ಅದೇ ಇದು ಈ ಕಡೆ ಸ್ಕ್ರೀನ್ ನೋಡಿದಾಗ ನಿಮ್ಗೆ ಇನ್ನೊಂದು ಫೋಟೋದಲ್ಲಿ ಇಲ್ಲಿ ಮೇ ಬಿ ಇದು ಗಿಲ್ಲಿಯವ್ರು ಇರ್ಬೋದಾ ಅಂತ ಅನಿಸುತ್ತೆ, ಯಾರು ಅಂತ ಎಕ್ಸಾಕ್ಟಾಗಿ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಇದರಲ್ಲಿ ಇವ್ರಿಗೆ ಸೂರಜ್ಗೆ ರೆಡ್ ಕೊಡ್ತಿರುವಂಥದ್ದು, ಅವ್ರಿಗೂ ಕೂಡ ಸುಮಾರು ರೆಡ್ ಬಿದ್ದಿದೆ. ಇದಾದಮೇಲೆ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಇವರು ಅಶ್ವಿನಿ ಮೇಡಮು, ಇದು ಎಕ್ಸ್ಪೆಕ್ಟೆಡ್ ಅಂತ ಹೇಳ್ಬೋದು. ರಿಷಾ ಅವ್ರಿಗೆ ರೆಡ್ ಕೊಟ್ಟಿದ್ದಾರೆ. ಇದಾದಮೇಲೆ ರಿಷಾ ಅವ್ರಿಗೆ ಇವರು ಕೂಡ ಯಾರು ನಮ್ಮ ಕಾವ್ಯರು ಇದ್ದಾರಲ್ಲ ಅವರು ಕೂಡ ರೆಡ್ ಕೊಟ್ಟಿರುವಂಥದ್ದು. ರೀಸನ್ ಏನು ಹೇಳ್ತಾರೆ ಅಂತ ನೋಡಬೇಕು, ಏನು ಕಾರಣಗಳು ಕೊಡ್ತಾರೋ ಅಂತ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದಾದಮೇಲೆ ಜಾನ್ವಿಯವರು ಕೂಡ ರೆಡ್ನ ಕೊಟ್ಟಿದ್ದಾರೆ. ಅಂದರೆ ಪಾಸಿಟಿವ್ ಇಂಪ್ಯಾಕ್ಟ್ ಇಲ್ಲ, ನೆಗೆಟಿವ್ ಇಂಪ್ಯಾಕ್ಟ್ ಅಷ್ಟು ಇಷ್ಟ ಆಗಿಲ್ಲ, ಏನೇನು ಕಾರಣಗಳು ಕೊಡ್ತಾರೆ ನೋಡಬೇಕು, ಓಕೆನಾ? ಆ್ಯಂಡ್ ಜೊತೆಗೆ ಒಂದು ವಿಷಯ ಬೇಜಾರಾಗಿದ್ದಾರೆ, ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಇವಾಗ ನಮ್ಮ ಗಿಲ್ಲಿ ನಟ ಗುರು ಚಿಕ್ಕ ಹುಡುಗ ಅನ್ನೋ ಫೀಲ್ ಕೊಡ್ತಿದ್ದಾರೆ, ತುಂಬ ಚಿಕ್ಕವ್ರಂಗೆ ಅನಿಸ್ತಿದ್ದಾರೆ. ಗಡ್ಡ ಮೀಸೆ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ ಇವಾಗ ಗೊತ್ತಾಗ್ತಿದೆ. ಸೀರಿಯಸ್ಲಿ ಪಾಪ ಗುರು ಆದ್ರೂ. ಆ್ಯಂಡ್ ಜೊತೆಗೆ ಈ ಪ್ರೋಮೋದಲ್ಲಿ ಒಂದಿಷ್ಟು ಮಾತುಗಳಿದೆ, ಅದಕ್ಕೆ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ.
ನಿಮ್ಮ ದೃಷ್ಟಿಕೋನದಲ್ಲಿ ಮೂರು ಜನದ ಮೇಲೂ ಅಭಿಪ್ರಾಯ ಬೇಕು.
ದೃಷ್ಟಿಕೋನ ಅಂತ ಬಂದಾಗ ಪರ್ಸ್ಪೆಕ್ಟಿವ್, ಆ್ಯಂಡ್ ಪರ್ಸ್ಪೆಕ್ಟಿವ್ ಅಂತ ಬಂದಾಗ ಒಬ್ಬರ ಥರನೇ ಎಲ್ಲರ ಪರ್ಸ್ಪೆಕ್ಟಿವ್ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವಾಗ ನಾನು ಕೂತ್ಕೊಂಡು ಮಾತಾಡೋದು ನನ್ನ ಪರ್ಸ್ಪೆಕ್ಟಿವ್ ಆಯ್ತಂದರೆ ನೋಡೋದು ನಿಮ್ಮದೊಂದು ಪರ್ಸ್ಪೆಕ್ಟಿವ್ ಇರುತ್ತೆ, ಎಲ್ಲರದು ಒಂದೇ ಪರ್ಸ್ಪೆಕ್ಟಿವ್ ಇರುತ್ತಾ? ಚಾನ್ಸೇ ಇಲ್ಲ. ಸೊ ಇದನ್ನೆಲ್ಲ ಇಟ್ಕೊಂಡು ಇವಾಗ ಒಬ್ಬ ವ್ಯಕ್ತಿನ ಜಡ್ಜ್ ಮಾಡಿ ಅವರ ಒಂದು ಆ್ಯಂಗಲಲ್ಲಿ ಇಷ್ಟು ದಿನ ಏನಿದ್ರು, ಅವ್ರು ಬಂದಾಗೆಲ್ಲ ಏನಾಯಿತು, ಏನು ಕತೆ ಎಲ್ಲನೂ ಕೂಡ ಥಿಂಕ್ ಮಾಡಿ ಇವಾಗ ಆ ಸ್ಪರ್ಧಿಗಳ ಬಗ್ಗೆ ಇವ್ರು ಮಾತಾಡಬೇಕಾಗತ್ತೆ. ಸೊ ಅದು ಇಂಪಾರ್ಟೆಂಟ್ ಇರುವಂಥದ್ದು. ಜೊತೆಗೆ ಮಾತಾಡೋ ಜೊತೆಗೆ ಸೀಲ್ ಹೊಡಿಬೇಕಾಗತ್ತೆ, ಅದು ಇಂಪಾರ್ಟೆಂಟ್ ಇರುವಂಥದ್ದು.
ನನಗೇನು ಅವ್ರ ಬಗ್ಗೆ ತುಂಬಾ ಪಾಸಿಟಿವ್ ಅಂತ ಏನು ಅನ್ನಿಸ್ಲಿಲ್ಲ.
ಖಂಡಿತವಾಗ್ಲೂ ಇದು ಎಕ್ಸ್ಪೆಕ್ಟೆಡ್. ಯಾಕಂದರೆ ಫಸ್ಟ್ ದಿನ ಎಂಟ್ರಿ ಕೊಟ್ಟಾಗಲೇ ಆ ಲೆವೆಲ್ಗೆ ಹೊಡೆದು ಬಿಸಾಕಿ ಆನೆ ನಡೆದಿದ್ದಾರಿನ ಚೇಂಜ್ ಮಾಡೋ ರೀತಿಯೆಲ್ಲ ಬಂದರು. ಆ್ಯಂಡ್ ಜೊತೆಗೆ ಇಲ್ಲಿ ಯಾರು ಬಿಗ್ ಬಾಸ್ ಅಂತ ತೋರಿಸಿ ಅಂತ ಬೇರೆ ಬಂದರು. ಆ್ಯಂಡ್ ಜೊತೆಗೆ ಇನ್ನೂ ಚಾಲೆಂಜ್ ಕೂಡ ಮಾಡಿದ್ರು ತುಂಬ ಜನಕ್ಕೆ. ಅವತ್ತೇ ಇವರು ತುಂಬ ನೆಗೆಟಿವ್ ಇಂಪ್ಯಾಕ್ಟ್ನ <laughs> ಮಾಡಿದ್ದಾರೆ ಆ ಸ್ಪರ್ಧಿಗಳ ಮೇಲೆ ಅಂತ ಅನಿಸುತ್ತೆ. ಸೊ ಅಲ್ಲಿಂದ ಕನೆಕ್ಟೇ ಆಗಿಲ್ಲ ಇವರು ಅವ್ರಗಳ ಜೊತೆ, ಏನೂ ಮಾಡೋಕ್ಕಾಗಲ್ಲ.
Chandraprabha ಅವ್ರ ಜೊತೆಗಿರ್ಬೋದು, ಗಿಲ್ಲಿ ಅವ್ರ ಜೊತೆಗಿರ್ಬೋದು, ಅವ್ರು ಫನ್ನಾಗೆ ಮಾಡ್ತಾರೆ. ಬಟ್ ಅದೆಲ್ಲ ಒಂದ್ ಕಡೆ ಒಂದ್ ಸಣ್ಣದಾಗಿ ನಮ್ಗೆ ಮುಜುಗರ ಆಗುತ್ತೆ ಸರ್.
ಗೈಸ್, ನಿಮಗೆ ಇಷ್ಟು ಒಂದು ವಾರ ಆಯ್ತಲ್ವ, ಮುಜುಗರ ಅಂತ ಬಂದರೆ ನೋಡೋಕ್ಕಾಗದಿರೋ ರೀತಿ ಅಂತ ಅಂದ್ಕೊಳ್ಳೋಣ, ಅಥವಾ ಅನ್ಕಂಫರ್ಟಬಲ್ ಫೀಲ್ ಕೊಡೋ ರೀತಿ, ಏಯ್ ಬಿಡಪ್ಪ ಅದೇನೋ ಮಾಡ್ತಿದ್ರೆ ತೆಗಿಯೋಣ ಕಡೆಗೆ, ಇಲ್ಲ TV off ಮಾಡ್ಬಿಡೋಣ, ಇಲ್ಲ ಆ ಸೀನ್ ಆದಮೇಲೆ ನೋಡೋಣ, ಈ ಥರ ಬರಬೇಕು, ಓಕೆನಾ? ಸೊ ಇವ್ರು ಹೇಳುವಂತಿರೋದೇನಪ್ಪ ಅಂದರೆ, Chandraprabha ಮತ್ತು ಗಿಲ್ಲಿ ಜೊತೆ ಇವ್ರು ಇರ್ತಾರಲ್ಲ ಒಂದು ಫನ್ ಮಾಡಿಕೊಂಡು, ಸೊ ಅಲ್ಲಿ ಇವ್ರಿಗೆ ಮುಜುಗರ ಬರೋ ರೀತಿ ನಡ್ಕೊಂಡ್ರಂತೆ, ಹಂಗೆ ಕಾಣಿಸ್ತಂತೆ ಅಂತ ಜಾನ್ವಿ ಹೇಳ್ತಿರುವಂಥದ್ದು. ಇವಾಗ ನಮಗೆ ಆ ಥರ ಅನಿಸಿಲ್ಲ ಅಂತ ಅವ್ರಿಗೆ ಅನ್ಸ್ಬಾರ್ದಂತೂ ಇಲ್ಲ. ಯಾಕಂದರೆ ನಾನು ಲೈವಲ್ಲಿ ನೋಡ್ಬೇಕಾದ್ರೆ ಒಬ್ಬರು ಕಮೆಂಟ್ ಬಂದಿತ್ತು, ನಾನು ಉತ್ತರ ಕೂಡ ಕೊಟ್ಟಿದ್ದೆ. ಏನಂತ ಆಯಿತು ಅಂದರೆ, ಹೋಗಿ ತೊಡೆ ಮೇಲೆ ಮಲ್ಕೋತಾರಲ್ಲ ಬ್ರೋ, ಅವ್ರಿಗೆ ಮದುವೆ ಆಗಿದೆ, ಅವ್ರಿಗೆ ನಾಚಿಕೆ ಆಗಲ್ವಾ ಹಾಗೆ ಅಂತೆಲ್ಲ ಕಮೆಂಟ್ ಬಂದಿತ್ತು. ನಾನು ಉತ್ತರ ಕೂಡ ಕೊಟ್ಟಿದ್ದೆ, ನೀವೆಲ್ಲನೂ ಹಾಗೆ ಥಿಂಕ್ ಮಾಡೋಕೆ ಹೋಗಬೇಡಿ, ಅವ್ರು ಫ್ರೆಂಡ್ಲಿ ಇದ್ದಾರೆ, ಜೊತೆಗೆ ಆ good touch and bad touch ಅನ್ನೋದಿರುತ್ತೆ. So ಅಲ್ಲಿ ಯಾವುದೇ ರೀತಿಯಾದ ಬ್ಯಾಡ್ ಫೀಲಿಂಗ್ಸ್ ಅಥವಾ ಬ್ಯಾಡ್ ಟಚ್ ಫೀಲ್ ಎಲ್ಲ ಇರೋದಿಲ್ಲ. ಸೊ ಒಳ್ಳೆ ರೀತಿ ಇರೋದಕ್ಕೆ ಅವರು ಕ್ಲೋಸ್ ಆಗಿರ್ತಾರೆ. ಸೊ ಅಲ್ಲೆಲ್ಲ ಆ ಥರ ಥಿಂಕ್ ಮಾಡೋಕೆ ಹೋಗಬೇಡಿ ಅಂತ ನಾನು ಹೇಳಿದ್ದೆ. ಬಟ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ, ಈ ಥರ ಪರ್ಸ್ಪೆಕ್ಟಿವ್ ಬರೋದ್ರಲ್ಲಿ ಅರ್ಥ ಇದೆ. ಯಾಕಂದರೆ ನೀವು ನೋಡಿರ್ಬೋದು, ಗಿಲ್ಲಿ ಮತ್ತು ಇವರು Chandraprabha, ಇವರು ರಿಷಾ ಅವರು ಅವ್ರ ಜೊತೆ ತುಂಬ ಕ್ಲೋಸ್ ಇದ್ದರು, ತುಂಬ ಚೆನ್ನಾಗಿ ತಮಾಷೆ ಮಾಡ್ಕೊಂಡು ಫನ್ ಮಾಡ್ಕೊಂಡು ಆರಾಮಾಗಿ ಆಟಾಡ್ಕೊಂಡಿದ್ರು, ಓಕೆನಾ? ಬಟ್ ಎಲ್ಲಿಯೂ ಸ್ವಲ್ಪ ತಪ್ಪಾಗಿ ಕಾಣಿಸ್ತಿತ್ತು ಅಂದರೆ ಅವ್ರಿರುವಂಥ ರೀತಿ ನೋಡಿದಾಗ ಕೆಲವ್ರಿಗೆ ಏ ಇದೆಲ್ಲ ಓವರ್ ಆಯಿತು ಅಂತ ಕೂಡ ಮಾತುಗಳು ಬರ್ತಾಯಿತ್ತು. ಇದು ಸತ್ಯನೇ. ಈಗ ಜಾನ್ವಿ ಅವ್ರ ಗ್ರೂಪಲ್ಲಿದ್ದಾರೆ ಅಥವಾ ಅವ್ರೇನೋ ಎಷ್ಟೊಂದು ಇಷ್ಟ ಆಗ್ತಿಲ್ಲ ಅಂದ್ಬಿಟ್ಟು ಅವ್ರು ಅಗೇನೆಸ್ಟ್ ಹೋಗೋಕ್ಕಾಗಲ್ಲ. ಯಾಕಂದರೆ ಇಲ್ಲಿ ಅವ್ರದ್ದು ಒಂದು ವ್ಯಾಲಿಡ್ ಪಾಯಿಂಟ್ ಇದೆ. ಯಾಕಂದರೆ ಇದೇ ಥರ ಸೋಷಿಯಲ್ ಮೀಡಿಯಾ ಕಮೆಂಟ್ಗಳನ್ನ ನೋಡಿದ್ದೀನಿ. ಸೊ ಹಾಗಾಗಿ ಹೇಳ್ತಿರುವಂಥದ್ದು. ಸೊ ಈ ಥರ ಒಂದು ಪರ್ಸ್ಪೆಕ್ಟಿವ್ ಅಂತ ಬಂದಾಗ ಮುಜುಗರ ಆಗೋ ರೀತಿ, ಆಫ್ ಮಾಡೋ ರೀತಿ ಆ ಥರ ಎಲ್ಲ ಏನಿಲ್ಲ ಅಂದರೂ ಸ್ವಲ್ಪ ಮುಜುಗರ, ಆ ಮುಜುಗರ ಏನು ಅಂತ ಅವ್ರು ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ. ಸೊ ಅದಾದಮೇಲೆ ಜಡ್ಜ್ ಮಾಡ್ಬೋದು. ಬಟ್ ಏನಂದರೆ ಇಲ್ಲಿ ಹೇಳಿರುವಂಥ ಮಾತಲ್ಲಿ ಕೆಲವೊಂದು ಮಾತುಗಳು ಈ ಆಡಿಯನ್ಸ್ಗಳಲ್ಲಿ ನೋಡೋರ್ಗೂ ಕೂಡ ತುಂಬ ಜನ ಕನ್ಸಿರೋದ್ರಿಂದ ಇದೊಂದು ವ್ಯಾಲಿಡ್ ಇರುವಂಥ ಪಾಯಿಂಟೇ. ಬಟ್ ಏನಂದರೆ ಯಾವ ಥರ ಮುಜುಗರ, ಯಾವ ಥರ ಅವ್ರು ನಡ್ಕೊಂಡ್ರು, ಏನು ಕತೆ, ಅದನ್ನು ಎಕ್ಸ್ಪ್ಲೇನ್ ಮಾಡಬೇಕಾಗತ್ತೆ ಜಾನ್ವಿಯವರು. ಅವಾಗ ಮಾತ್ರ ಅವ್ರ ಪಾಯಿಂಟ್ ವ್ಯಾಲಿಡ್ ಆಗುತ್ತೆ, ಇಲ್ಲಾಂದ್ರೆ ವ್ಯಾಲಿಡ್ ಆಗಲ್ಲ. ಬಟ್ ಏನಂದರೆ ನೋಡೋರ್ಗೆ ಎಷ್ಟೋ ಜನ ಈಗ ಹಳ್ಳಿಯಿಂದ ನೋಡೋರಿಗೆ ಈ ಥರ ಒಂಥರ ಅಷ್ಟು ಫ್ರೀ ಆಗಿರುವಂಥದ್ದು, ಅಷ್ಟು ಬೋಲ್ಡ್ ಆಗಿರುವಂಥದ್ದು ಇಷ್ಟ ಆಗಲ್ಲ. ಅದು ನಾವು ಅಕ್ಸೆಪ್ಟ್ ಮಾಡ್ಬೋದು, ನಮ್ಗೆ ಅರ್ಥ ಆಗುತ್ತೆ ಯಾವ ಥರ ನೋಡ್ತಾರೆ ಏನು ಕತೆ ಅಂತ. ಸೊ ಆ ಥರ ನೋಡಿದಾಗ ಮೇ ಬಿ ಇವ್ರು ಹೇಳುವಂಥ ಪಾಯಿಂಟ್ಗಳು ಕೂಡ ಓಕೆ ಅಂತ ಅನಿಸುತ್ತೆ. ಬಟ್ ಇವಾಗ ಏನು ರೀಸನ್ ಹೇಳ್ತಾರೆ ಅಂತ ಕಾದು ನೋಡೋಣ ಎಪಿಸೋಡಲ್ಲಿ. ಅಂದರೆ ಯಾವ ಸಂದರ್ಭ, ಯಾವ ಸಿಚುವೇಷನಲ್ಲಿ ಯಾವ ಥರ ಏನು ಮಾಡಿದ್ರು, ಅದೇನು ಮುಜುಗರ ಆಯಿತು ಹೇಳಿ ಅಂತ ಅಂದಾಗ ಉತ್ತರ ಕೊಡಬೇಕಾಗುತ್ತೆ.
ಚೆನ್ನಾಗಿರುತ್ತೆ.
ಈಗ ಅವ್ರು ಹೇಳ್ತಿರೋದು ನೀವು ಮಾಡ್ಬೇಕಾದ್ರೆ ಎಲ್ಲ ಚೆನ್ನಾಗಿರುತ್ತೆ, ನಾವು ಮಾಡ್ರೆ ಹಿಂಗಾಗುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಇವ್ರು ಹೇಳ್ತಿರೋಂಥದ್ದು ವರ್ತನೆ, ನೀವಿರುವಂಥ ಬಿಹೇವಿಯರು. ಸೊ ನೀವು ಯಾವ ಥರ ಇದ್ದೀರಾ, ಏನು ಕತೆ, ಅದು ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ಅದ್ರ ಬಗ್ಗೆ ನಾನು ಮಾತಾಡ್ತಿದ್ದೀನಿ, ಆ ರೀತಿ ಹೇಳ್ತಿರುವಂಥದ್ದು. ಬಿಹೇವಿಯರ್ ಮೇಲೆ ಹೋಗಲ್ಲ, ಯಾಕಂದರೆ ಬೋಲ್ಡಾಗಿರುವಂಥದ್ದು, ಆರಾಮಾಗಿ ಫನ್ನಾಗಿ ಆಟ ಆಡ್ಕೊಂಡು ಆರಾಮಾಗಿದ್ದಾರೆ. ಅಲ್ಲಿ ಒಂದು ಒಳ್ಳೆತನ ಇತ್ತು, ನಮ್ಮಲ್ಲಿ ಯಾವುದೇ ರೀತಿಯಾದ ಕೆಟ್ಟ ದೃಷ್ಟಿ ಇಲ್ಲ ಅಂದರೆ, ನಮ್ಮಲ್ಲಿ ಕೆಟ್ಟ ಮನಸ್ಸಿಲ್ಲ ಅಂದರೆ ನೀವು ಇರುವಂಥ ರೀತಿಯಲ್ಲಿ ದೊಡ್ಡ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಇದನ್ನು ಕೂಡ ನಾವು ಅಕ್ಸೆಪ್ಟ್ ಮಾಡಬೇಕಾಗತ್ತೆ, ಓಕೆನಾ. ಆ್ಯಂಡ್ ಇಲ್ಲಿ ಅವ್ರು ನೋಡುವಂಥ ದೃಷ್ಟಿಕೋನ ಯಾವ ರೀತಿ ಇದೆ ಅನ್ನೋದು ಕೂಡ ಮ್ಯಾಟ್ರ್ ಆಗುತ್ತೆ. ಈಗ ನಾನು ಒಂದು ವಿಷಯನ ಒಳ್ಳೆ ರೀತಿ ನೋಡಿದ್ರೆ ಒಳ್ಳೇದಾಗಿ ಕಾಣಿಸುತ್ತೆ, ಕೆಟ್ಟ ರೀತಿ ನೋಡಿದ್ರೆ ಕೆಟ್ಟಾಗೆ ಕಾಣಿಸುವಂಥದ್ದು. ಈಗ ಅಣ್ಣ ತಂಗಿ ಹೋಗ್ತಿರ್ಬೇಕಾದ್ರೆ ಅಣ್ಣ ತಂಗಿ ಅಂತ ನನಗೆ ಗೊತ್ತಿದ್ರೆ ಅವ್ರು ಅಣ್ಣ ತಂಗಿ ಅಂತ ಅನ್ಸುತ್ತೆ. ಇಲ್ಲ ಅವರಿಬ್ಬರು ಹೋಗ್ತಿದ್ರೆ ಗಾಡೀಲಿ ಸುಮ್ಮನೆ ಏ ನೋಡಿ ಹೆಂಗೆ ಹೋಗ್ತಾರೆ ಲವರ್ಗಳು ಅಂತಾರೆ ಅಲ್ವಾ. ಸೊ ಗೊತ್ತಿದ್ರೆ ಒಂಥರ, ಗೊತ್ತಿಲ್ಲ ಅಂದರೆ ಇನ್ನೊಂಥರ. ಸೊ ಇಲ್ಲಿ ಒಂದು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಇಲ್ಲಿ ಆಲ್ರೆಡಿ ಗ್ರೂಪಲ್ಲಿ ಡಿವೈಡ್ ಆಗಿದೆ ಗೊತ್ತಾ. ಈ ಕಡೆ ಒಂದು ಗ್ರೂಪ್, ಈ ಕಡೆ ಒಂದು ಗ್ರೂಪು, ಒಂದು ಕಡೆ ಗಿಲ್ಲಿಯವ್ರ ಗ್ರೂಪ್ ಅಂತ ಅಂದ್ಕೊಳ್ಳಿ, ಇನ್ನೊಂದು ಕಡೆ ಅಶ್ವಿನಿ ಗ್ರೂಪ್ ಅಂತ ಅಂದ್ಕೊಳ್ಳಿ. ಈ ಕಡೆಯಿಂದ ಆ ಕಡೆ ಮಾತಾಡಬೇಕಾದ್ರೆ ಒಂದು ಬೇರೆ ಪರ್ಸ್ಪೆಕ್ಟಿವಿಂದ ಮಾತಾಡ್ತಾರೆ, ಬೇರೆ ಥರನೇ ನೋಡ್ತಾರೆ. ಆ್ಯಂಡ್ ಜೊತೆಗೆ ಇವ್ರುಗಳ ಜೊತೆ ಕನೆಕ್ಷನ್ ಇಲ್ಲ. ಇವಾಗ ನೋಡಿ ಅಲ್ಲಿ ಏನು ಕ್ಲೋಸ್ ಆಗಿದ್ದಾರೆ, ಮಾತಾಡ್ಕೊಂಡು ಕೂತಿದ್ದಾರೆ, ಅದೆಲ್ಲವೂ ಕೂಡ ಏನು ಮುಜುಗರ ಆಗೋ ರೀತಿ ಅಂದರೆ ಟಿವಿನ ಆಫ್ ಮಾಡೋ ರೀತಿ ಅಥವಾ ಕೆಟ್ಟದಾಗ ಏನು ಇರಲಿಲ್ಲ. ಎಲ್ಲ ಒಂದು ಸ್ವಲ್ಪ ಏಯ್ ಯಾಕೆ ಜಾಸ್ತಿ ಆಯಿತು ಅನ್ಸಿರ್ಬೋದೇನೋ, ಅದು ಓಕೆ ಅನ್ಕೋಬೋದು ಅಷ್ಟೇ. ಮುಜುಗರ ಪಡ್ಕೊಳ್ಳೋಷ್ಟು ಲೆವೆಲ್ಗೆ ಏನು ಚೀಪಾಗಿ ಏನೂ ಮಾಡಿಲ್ಲ ಅವರು. ತುಂಬ ನೀಟಾಗಿದ್ದರು, ಎಲ್ಲ ಫನ್ನಾಗಿತ್ತು, ಮಾತಾಡ್ಕೊಂಡಿದ್ರು. ಆ್ಯಂಡ್ ಉದ್ದೇಶಗಳು ಕೂಡ ಕಟ್ಟಾಗಿತ್ತು, ಓಕೆನಾ. ಬಟ್ ಇದೇ ರೀತಿ ನೋಡಿದ್ರೆ ಇಲ್ಲಿ ಬೇರೆ ಸ್ಪರ್ಧಿಗಳು ಕೂಡ ತುಂಬ ಕ್ಲೋಸ್ ಆಗಿದ್ದಾರೆ ಬೇರೆಯವ್ರ ಜೊತೆ. ಹುಡುಗ ಹುಡುಗಿ ಅನ್ನೋದೇ ಬರ್ತಿಲ್ಲ, ಓಕೆನಾ. ಅದು ಎಷ್ಟೋ ಸೀಸನಿಂದ ನೋಡ್ಕೊ ಬರ್ತಿದ್ದೀವಿ. ಯಾಕಂದರೆ ಅಷ್ಟು ಫ್ರೆಂಡ್ಲಿ ಆಗಿದ್ದಾರೆ ಆ್ಯಂಡ್ ಯಾವುದೇ ರೀತಿಯಾದ ಬ್ಯಾಡ್ ಫೀಲ್ ಕೊಡೋಂಥವ್ರು ಯಾರೂ ಇರೋದಿಲ್ಲ. ಹಾಗಾಗಿ ಹೆಣ್ಮಕ್ಳು ಕೂಡ ಫ್ರೀ ಆಗಿರ್ತಾರೆ. ಈಗ ಅಕಸ್ಮಾತ್ ಅವ್ರ ಕಡೆಯಿಂದ, ಗಿಲ್ಲಿಂದ ಆಗ್ಬೋದು ಅಥವಾ Chandraprabha ಅವ್ರ ಕಡೆಯಿಂದ ಯಾವ್ದಾದ್ರು ಒಂದು ಬ್ಯಾಡಾಗಿ ಏನಾದ್ರು ಟಚ್ ಇತ್ತು ಅಂದಿದ್ರೆ ಖಂಡಿತವಾಗ್ಲೂ ಅವರು ಜೊತೆನೇ ಸೇರ್ತಿತ್ತಿರಲ್ವಾ. ಸೊ ಇದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಇಲ್ಲಿ ಮೇನಾಗಿ ಒಂದು ಪ್ರಾಬ್ಲಮ್ ಏನಪ್ಪ ಅಂದರೆ, ಜಾನ್ವಿ ಮತ್ತು ರಿಷಾ ಮೊದಲಿಂದ ಕೂಡ ಆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ, ಜೊತೆಲಿಲ್ಲ. ಸೊ ಅವರಿಬ್ಬರು ಕ್ಲೋಸಾಗಿ ಚೆನ್ನಾಗಿ ಇದ್ದುಬಿಟ್ಟಿದ್ರೆ ಈ ಕತೆಗಳೇ ಬೇರೆ, ಈ ಥರ ಯಾರೂ ನೋಡಲ್ಲ. ಯಾವಾಗ ನೀವು ಅವರು ದೂರ ಇರ್ತೀರೋ ಆವಾಗ ಈ ಕತೆಗಳು ಉಟ್ಕೊಳ್ಳುತ್ತೆ. ಸೊ ಹಾಗಾಗಿ ಚೆನ್ನಾಗಿರೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ನಮಗೂ ಅಸಹ್ಯ, ಥೂ ಅನ್ಸ್ತಾ ಇದೆ.
ಇಲ್ಲಿ ಒಂದು ಹೆಂಗೆ ಗೊತ್ತಾ, ನಿಮ್ಗೆ ಅಸಹ್ಯ ತೂ ಅಂತ ಅನಿಸಿದ್ರೆ ನೀವು ಅವಾಗಲೇ ಹೇಳಬೇಕು. ಅದೇ ರೀತಿ ಜಾನ್ವಿ ಕೂಡ ನಿಮ್ಗೆ ಅನ್ಕಂಫರ್ಟಬಲ್ ಫೀಲ್ ಕೊಡ್ತಾ ಇದೆ, ಆಗ್ತಿದೆ ಅಂದರೆ ನಿಮ್ಮ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳು ನಿಮ್ಮವರಾಗಿರೋದ್ರಿಂದ, ನಿಮ್ಮಲ್ಲಿ ಒಬ್ಬರಾಗಿರೋದ್ರಿಂದ, ನಿಮ್ಮ ಮನೇಲಿ ಒಬ್ಬರಾಗಿರೋದ್ರಿಂದ ನೀವು ಕೂಡ ಹೇಳ್ಬೇಕಾಗತ್ತೆ. ಆ ಕೆಲಸ ಮಾಡ್ತಾರಾ? ಖಂಡಿತವಾಗ್ಲೂ ಮಾಡಲ್ಲ. ಅದನ್ನು ಎಂಜಾಯ್ ಮಾಡ್ತಾರೆ ಆ್ಯಂಡ್ ಅದನ್ನ ಇಟ್ಕೊಂಡು ಇವಾಗ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಇವರೆಲ್ಲ ತಪ್ಪಾಗಲಿ ಅಂತಲೇ ಕಾಯೋರು ಅಂತ ಅನಿಸುತ್ತೆ. ಯಾಕಂದರೆ ರಘುವಣ್ಣ ಬಗ್ಗೆ ಕೂಡ ನಿನ್ನೆ ಮಾತಾಡ್ತಿರ್ಬೇಕಾದ್ರೆ ಕ್ಯಾಪ್ಟನ್ಸಿ ವಿಷಯದಲ್ಲಿ ಅದೇ ಬರುತ್ತೆ, ಓಕೆನಾ. ಸೊ ಅದನ್ನು ನಾವು ಸುದೀಪಣ್ಣ ಕೇಳಿದಾಗ ಮಾತಾಡೋಣ, ಇವಾಗಲೇ ಹೇಳಿ ಅದನ್ನು ಸರಿ ಮಾಡೋಣ ಅನ್ನೋ ಪಾಯಿಂಟ್ ಬರೋದೇ ಇಲ್ಲ. ಸೊ ಇಲ್ಲಿ ಗೊತ್ತಾಗುತ್ತೆ ಇವ್ರು ಯಾವ ಥರ ನೋಡ್ತಿದ್ದಾರೆ ಅನ್ನೋದು ಕೂಡ. ಆ್ಯಂಡ್ ಜೊತೆಗೆ ಇಲ್ಲಿ ಥೂ ಅಂತ ಉಗಿತಿರುವಂಥದ್ದು, ಇಲ್ಲಿ ಬಾಯಿಗೆ ಬಂದಾಗ ಉಗಿಯೋರು ಜಾಸ್ತಿ ಆಗ್ಬಿಟ್ಟಿದ್ದಾರೆ. ನಿನ್ನೆ ಯಾರು ಇವರು ಉಗ್ಗಿತ್ತಿದ್ರು, ಅಶ್ವಿನ್ ಮೇಡಮ್, ಅದಾದಮೇಲೆ ಗಿಲ್ಲಿರು ಉಗ್ಗಿತಾರೆ. ಏನೋಪ್ಪ ಅವ್ರವ್ರ ಮಾನ ಮರ್ಯಾದೆನ ಅವ್ರವರೇ ಕಳ್ಕೊತಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಸಿಕ್ಕಾಡು ರೊಚ್ಚಿಗೆ ಎದ್ದಿರುವಂಥದ್ದು ಇವರು, ಅವ್ರ ಹೆಸರು ಏನಂತಾರೆ, ರಿಷಾ.
ಅಂತೆಲ್ಲ ಅನ್ನಕ್ ಬರ್ಬೇಡಿ, ಅಧಿಕಾರ ಇಲ್ಲ. ಏನ್ ಮಾಡ್ತೀರಾ ಮುಗಿದ್ಮೇಲೆ? ಏನ್
ಆ್ಯಂಡ್ ಮುಗಿಲಿ ಗಿಲಿ ಅಂದರೆ ಅದು ಹೆಂಗೆ, ಅದು ಸ್ವಲ್ಪ ಧಮಕಿ ಆಗ್ತಂಗೆ ಅಲ್ವಾ. ಆ್ಯಕ್ಚುಲಿ ಬಿಗ್ ಬಾಸ್ ಮೇಲೆ ತುಂಬ ಜನ ಹಂಗೆ ಆಡ್ತಾರೆ. ಅಯ್ಯೋ ಕಾರ್ತಿಕ್ಗೆ ವಿನಯ್ ಅವ್ರು ಹೇಳ್ತಿದ್ದ ರೀತಿ ನೋಡಿದ್ರೆ ನಮಗೆ ಒಂಥರ ಅನ್ಸೋದು, ಏನು ಮಾಡೋಕ್ಕೆ ಕೊಡ್ತಾರಪ್ಪ ಇವರು ಅಂತ. ಎಲ್ಲ ಚೆನ್ನಾಗೇ ಅಲ್ವಾ, ಬಟ್ ಬಿಗ್ ಬಾಸ್ ಮೇಲೆ ಆಡ್ತಾರೆ, ಆಡ್ಕೊಳ್ಳಿ.
ಧಮ್ಕಿ ಹಾಕ್ತಾ ಇದ್ದೀರಾ? ಮುಂದೆ
ವಾರದ ಕತೆ ಕಿಚ್ಚ.
ತಾಕತ್ತು ತೋರಿಸ್ತಾರಂತೆ. ನಮ್ಮ ರಘುವಣ್ಣ ಕೂಡ ಬಂದು ಮಧ್ಯೆ ಬಂದಿದ್ದಾರೆ, ತಡೀತಿದ್ದಾರೆ. ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಇದೆಲ್ಲ ಗೊತ್ತಿಲ್ಲ. ಬಟ್ ಏನಪ್ಪ ಅಂದರೆ ಪರ್ಸ್ಪೆಕ್ಟಿವ್ ಅಷ್ಟೇ ಗೈಸ್. ಯಾವುದು ಒಳ್ಳೇದು ಕೆಟ್ಟದು ಅಂತ ಇರೋದಿಲ್ಲ. ನಾವು ಹೇಗೆ ನೋಡ್ತೀವಿ, ನಾವು ಹೇಗೆ ಇರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇಲ್ಲಿ ನಾವು ಅಬ್ಸರ್ವ್ ಮಾಡಿ ನೋಡಿರೋ ಹಾಗೆ ಇಲ್ಲಿ ಮೊದಲೇ ಅವ್ರಗಳ ಮಧ್ಯೆ ಕ್ಲಾಶ್ಗಳಿದೆ. ಅದನ್ನು ಈ ಥರ ಬೇರೆ ಮಾತಾಡಿ ಇನ್ನೂ ದೊಡ್ಡ ಮಾಡೋಕ್ಕೆ ನೋಡ್ತಾರೆ ಅಷ್ಟೇ. ಬಟ್ ಏನಪ್ಪ ಅಂದರೆ ಒಂದು ಪರ್ಸ್ಪೆಕ್ಟಿವ್ಗಳಂತ ಬಂದಾಗ ಎಲ್ಲರೂ ಒಂದೇ ರೀತಿ ನೋಡಲ್ಲ. ಸೊ ಈ ಥರ ಒಬ್ರಿಗೆ ಅನಿಸಿದೆ ಅಂದಾಗ ಹೊರಗಡೆ ಜನಕ್ಕೂ ಅನಿಸುತ್ತೆ. ಸೊ ಹಾಗಾಗಿ ನಾನು ಇನ್ನೂ ಬೆಟರಾಗಿರಬೇಕು ಅಂತ ಇಲ್ಲಿ ಖಂಡಿತವಾಗ್ಲೂ ಗಿಲ್ಲಿ ಆಗ್ಬೋದು, ಚಂದ್ರಣ್ಣ ಆಗ್ಬೋದು, ರಿಷಾ ಆಗ್ಬೋದು, ಮೂರು ಜನ ಕೂಡ ಯೋಚನೆ ಮಾಡಬೇಕಾಗುತ್ತೆ. ಯಾಕಂದರೆ ಅವ್ರಿಗೆ ಅನಿಸಿದೆ ಅಂದರೆ ಅವ್ರ ಥರನೇ ಯೋಚನೆ ಮಾಡೋ ಎಷ್ಟೋ ಜನ ಇರ್ತಾರೆ ಆಚೆ. ಸೊ ಅವ್ರಿಗೂ ಕೂಡ ಅನಿಸಿರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ನಾನು ಲೈವಲ್ಲಿ ನಾನು ನೋಡಿದ್ದೀನಿ ಕಮೆಂಟ್ಗಳನ್ನ. ಸೊ ಹಾಗಾಗಿ ಅದನ್ನು ಬೆಟರ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಆ್ಯಂಡ್ ಜಾನ್ವಿ ಹೇಳೋದ್ರು ಪಾಯಿಂಟ್ ಇದೆ, ಆ ಕಡೆ ಇವ್ರು ಹೇಳೋದ್ರು ಕೂಡ ಪಾಯಿಂಟ್ ಇದೆ. ಆ್ಯಂಡ್ ಏನು ಯಾವ ಸಂದರ್ಭ ಅಂತ ವಿವರಣೆ ಕೊಡ್ತಾರೋ ವೇಟ್ ಮಾಡಿ ನೋಡೋಣ. ಏನು ಗೈಸ್ ಇದ್ರ ಬಗ್ಗೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.